ಶಕ್ತಿ ಶಕ್ತಿ ಎಲ್ಲೈತೆ ಅಂತ ನನ್ಗೆ ಯಾರಕ್ಕೆ ಮಾವಾಗ ಹೆಂಗೆ ಹೊಂಟಾಳ ಅಂತ ನೋಡಲ್ಲ.
ಇವಾಗ ಏನಾದ್ರು ಕಡಿಮೆ ಲೆಕ್ಕಕ್ಕ
ಟಕ್ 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 ಅಲವಾ ವಾ, ಅಲ್ಲಿ ಮೌಂಟ್ ಎವರೆಸ್ಟ್ ಅಂತ ಐತಲ್ಲ, ಅಲ್ಲಿ ಮೇಲೆ ಶಿವಲಿಂಗ ಐತಂತ, ಹತ್ತಕ್ಕೆ ಹೋಗಮ್ಮ. ಹಾಂ ನಡಿ ನೋಡಿ ನಾವು
ಕರ್ಕೊಂಡು
ನಾವು ವಾಪಸ್ ಬರ್ತೀನಿ ಇಲ್ಲ ಗೊತ್ತಿಲ್ಲ, ಅಕ್ಕಿ ಅಂತೂ ವಾಪಸ್ ಬರ್ತಾಳ.
ಈ ವರ್ಷ ನಾನು ಪಾದಯಾತ್ರೆಗೆ ಬರ್ತೀನಿ ಅಂತ ಹೇಳಿದಾಗ ಸ್ವತಃ mallikarjuna ತನ್ನ ಮತ್ತು bhramaraba ಯ ಲಗ್ನಪತ್ರ ತಂದುಕೊಟ್ನೇನೋ ಎಂಬಂತೆ ಆಶ್ಚರ್ಯಪಟ್ಲು ನಮ್ಮವ್ವ. ಬೆಳಿಗ್ಗೆ ಐದು ಮೂವತ್ತಕ್ಕೆ ಕೆಸರು ತುಂಬಿದ ಭತ್ತದ ಗದ್ದೆಗಳನ್ನು ದಾಟಿ ಹೊರಟಾಗ ಹಾಕಿದ್ದ ಚಪ್ಪಲಿಗಳು ಜಾರ್ತವೆ ಅಂತ ಕೈಯಲ್ಲಿ ಇಟ್ಕೊಂಡು ಬರಿಗಾಲಲ್ಲಿ ಹೊರಟ್ಲು. ಗೋಸಾಯಿಕಟ್ಟೆ ವೀರಾಂಜನೇಯ ಸ್ವಾಮಿ ಮಂದಿರ ಬಂದಾಗ
Five point one kilometres.
ಮಂಡಾಳೊಗ್ಗರಣೆ, ಶಿರಾ ಪ್ರಸಾದ ತಿಂದು ಮುಂದೆ ಇನ್ನು ಒಂಬತ್ತು ಕಿಲೋಮೀಟರ್ ದೂರವಿದ್ದ ನಾಗಲೂಟಿ ವೀರಭದ್ರಸ್ವಾಮಿ ದೇವಸ್ಥಾನದತ್ತ ನಲ್ಲಮಲ್ಲ ಹುಲಿ ಸಂರಕ್ಷಿತ ಅರಣ್ಯಧಾಮದಲ್ಲಿ ಹೆಜ್ಜೆ ಇಟ್ಟು ಹೊರಟಾಗ Mallamma ನ ಪವಾಡಗಳ ಮೊದಲ ರೂಪ ನೋಡಿದ್ದೆ. ಅವ್ವ ನಡೀತಾ ಇರಲಿಲ್ಲ, ಓಡ್ತಾ ಇದ್ದಂಗಿತ್ತು.
ಬಂದು ಹಣ ಒಳ್ಳೆ ಇಲ್ಲಿ
ಹಿಮಾಲಯದ ಪರ್ವತಗಳನ್ನು ಹತ್ತಿದ್ದ ನನ್ನ ಅಹಂ ಸ್ವಲ್ಪ ಘಾಸಿಗೊಂಡ್ರು ಏನೋ ತುಂಬ ತಿಳಿದವನಂತೆ ಮರದ ಕೆಳಗೆ ಕಾಯ್ತಾ ಇದ್ದ ಅವ್ವನಿಗೆ ತೆವಳುತ್ತಾ ಬರ್ತಾ ಇದ್ದ ನಾನು ಹೇಳ್ದೆ, ಆರಂಭದಲ್ಲೇ ಹುಚ್ಚಪಟ್ಟೆ ವೇಗ ಬೇಡ, ನಂತರ ಒಂದೊಂದು ಹೆಜ್ಜೆನೂ ಕಷ್ಟ ಆಗತ್ತೆ ಅಂತ. ಎಷ್ಟಾದರೂ ನನ್ನ ಹುಟ್ಟಿಸ್ದವಳು ನನ್ನಂತೆಯೇ ನಿರ್ಲಕ್ಷ್ಯ ಮಾಡಿದ್ಲು.
ಈಗ ಮೊದಲನೆಯ ಗೋಪುರ ಈ ಕಡೆ ಈ ಕಡೆ ಓ ಇನ್ಮ್ಯಾಗಿಂದ ಗೋಪುರಗಳು ಬರ್ತಾವ.
ಇದು ಅದು ಎಲ್ಲ ಇದನ್ನ ಹಿಡ್ಕೊಂಡು ಕುಂತಾರೆ ಬೇರ್ಗಳು, ಬೇರೆ ಹಿಡ್ಕೊಂಡು ಕುಂತಾರೆ ಎಲ್ಲ.
ಹಾಂ ಹಾಂ
ಇದ್ರಾಗ ಐತೆ ನಿಂತ
ಹಾಂ, Mallamma ಕುದುರೆ ಹೊಡೆದಂಗೆ ಓಡಿಲ್ಲ ಅಲ್ಲಿ.
ಹ್ಞೂ
ಹಾಂ, ನಮಗೇನು ಹತ್ತಿಲ್ವಾ,
ಹಂಗೆ ಒಂದು ಬೆಟ್ಟದ ಮೇಲೆ ಹೋದ್ರೆ ಏನು ಅನ್ಸೋದಲ್ಲ.
ನಮಗೆ ಇಂತಲ್ಲಿ ನಮಗೆ ಖುಷಿ ಆಗತ್ತೆ.
ಹಾಂ,
ಹ್ಞೂ
ವೀರಭದ್ರಸ್ವಾಮಿ ದೇವಸ್ಥಾನದಿಂದ ಶುರುವಾಯಿತು ಬೆಟ್ಟ ಹತ್ತುವ ಹೆಜ್ಜೆಗಳು. ಇದು ನನ್ನ ಎಕ್ಸ್ಪರ್ಟೀಸ್. ಹೆಜ್ಜೆಗಳು ಒಂದೊಂದೇ ಮೇಲಕ್ಕೆ ಹೋಗ್ತಾ ಇದ್ದವನಿಗೆ ಕಂಡಿದ್ದು ಇದೇ ಹಳದಿ ಸೀರೆ ಪೆಂಗ್ವಿನ್ ಪಕ್ಷಿ. ಆಶ್ಚರ್ಯ ಏನಂದರೆ ಈ ಪೆಂಗ್ವಿನ್ ಪಕ್ಷಿ ಹಾರ್ತಾ ಇತ್ತು. ಎರಡನೇ ಹೆಬ್ಬಾಗಿಲು ಹಾರೋದು ನಿಲ್ಲುವಂತೆಯೇ ಇರಲಿಲ್ಲ. ನನ್ನ ಜಂಘಾಬಲ ನಿಧಾನವಾಗಿ ಇಳಿತಾ ಇದ್ದಿದ್ದು ನನ್ನ ಗಮನಕ್ಕೆ ಬರ್ತಾ ಇದ್ರೂ ಮನಸ್ಸು ಒಪ್ಪಲಿಲ್ಲ.
ಬರ್ತಾನೆ
ಹ್ಞೂ ಏನು?
ಬರ್ತಾ ವಿಡಿಯೋ ಮಾಡಕತ್ತಿ.
ಹ್ಞೂ
ಯೂಟ್ಯೂಬ್ನಾಗ ಬರ್ತೀವಿ ಅಂತಾರ
ಹಾಂ,
ಎಲ್ಲಾರ ಯೂಟ್ಯೂಬ್ನಾಗ ಬರ್ತೀವಿ ಅಂತಾರ.
ಮತ್ತೆ ನಿಲ್ಸೋದಂದ್ರೆ ಇದು ಯೂಟ್ಯೂಬ್ನಾಗ ಬರ್ತೀವಿ ನೋಡಿ.
ಹ್ಞೂ, ಸ್ವಲ್ಪ ಚಲೋ ಅದಾವ.
ಅಲ್ಲಿ
ಇನ್ನೂ ಏನೂ ಹೋಗಿಲ್ಲ, ಇನ್ನು ಸ್ವಲ್ಪ.
ಇಲ್ಲಿ ಚಲೋ ಮಾಡೀವಿ. ಆರು ಒಂಬತ್ತು ಹದಿನೈದು, ಹದಿನೈದು ಎಂಟು ಇಪ್ಪತ್ತ್ಮೂರು, ಇಲ್ಲಿ
ಈಗ ಇಲ್ಲಿದ್ದೀವಿ ನಾವು, ಇಲ್ಲಿದ್ದೀವಿ ಈಗ.
ಅಲ್ಲೆಲ್ಲ ಇನ್ನೂ ಎಂಟು ಮುಗುದಿಲ್ಲ.
ಹಾಂ ಇಪ್ಪತ್ತ್ಮೂರು ಅಂದರೆ ಒಂದು ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತೆರಡಕ್ಕೆ ಅದೀವಿ.
ಹಾಂ,
ಇಲ್ಲಿದ್ದೀವಿ. ಇನ್ನು ಇಲ್ಲಿಗೆ ಬಂದು ಆಮೇಲೆ ಹಾಂ ಪದ್ಧತಿ ಇದೆಲ್ಲ ಇಲ್ಲಿಗೆ ಬಂದ್ರೆ ಹ್ಞೂ
ಇಲ್ಲಿ ಇಲ್ಲಿ ರೆಸ್ಟ್ ಇದೆ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಆದ್ಮೇಲೆ ರೆಸ್ಟ್ ಅದ.
ಹ್ಞೂ
ಇದು ಆರು ಕಿಲೋಮೀಟ್ರು, ಇದು ಮೂರು ಕಿಲೋಮೀಟ್ರ್, ಇದು ಎರಡು ಕಿಲೋಮೀಟ್ರ್, ಇದು ನಾಲ್ಕು ಕಿಲೋಮೀಟ್ರ್ ಏನೈತಲ್ಲ.
ಹ್ಞೂ
ಇದು ಇದು ಇಲ್ಲಿ ಇಲ್ಲಿಂದ ಇಲ್ಲಿ ತನಕ
ಒಂಬತ್ತು ಹನ್ನೊಂದು
ಹ್ಞೂ
ಐತೆ ನೋಡು.
ಹದಿನೈದು.
ಹ್ಞೂ ಹಾಂ,
ಇದು ಇದು ಬಲೆಟ್ ಇದೆ.
ಹ್ಞೂ
ಇದು ಇದು ಅದು ಇದು.
ಇದು ಇದು ಎರಡು ಪ್ಲಸ್ ನಾಲ್ಕು ಅದ ಮೇನ್.
ಹದಿನೈದು ಅಲ್ಲ, ಅದು ಆರು ಆರು ಕಿಲೋಮೀಟ್ರ್ ಮೇನ.
ಹ್ಞೂ,
ಓಕೆ ಓಕೆ,
ಅದು ಅಲ್ಲೇ ಕಂಡು ಇರ್ಬೇಕು ಅಲ್ಲಿ.
ಜೀವಂತ ಹೋಗ್ತೀವಂತ ಅನಿಸ್ತೈತಿ ನೋಡಮ್ಮ. Six hours of continuous walking. ಹಿಂದದಾರ ಏನು ಚ Mallamma ನಟ್ಟಿ.
ಹಾಂ, ಅದ ಚಂತರ ಬೈಲ.
ಪೆದ್ದ.
ಹ್ಞೂ
ಹಾಂ, ಪೆದ್ದ ಚರ್ಲ.
ಪೆದ್ದ ಚರು.
ಮಧ್ಯಾಹ್ನದ ಊಟಕ್ಕೆ ಪೆದ್ದಚೆರುವು ಅನ್ನದಾನ ಶಿಬಿರ ಹತ್ತಿರ ಬಂದು ಊಟ ಮುಗಿದಾಗ ಅಲ್ಲಿನ ಸ್ವಯಂ ಸೇವಕರು ಕೊಟ್ಟ ಆಯುರ್ವೇದ ತೈಲ ತಿಕ್ಕಿ ತಿಕ್ಕಿ ನಿವೃತ್ತಿ ಘೋಷಿಸ್ತಾ ಇದ್ದ ಸ್ನಾಯುಗಳಿಗೆ ಚೈತನ್ಯ ತುಂಬುವ ವಿಫಲ ಯತ್ನ ಮಾಡಿದ್ದಾಗಿತ್ತು. ಇನ್ನಾಗದು ಎಂದಾಗ ಅಲ್ಲೇ ಸಿಕ್ಕ ಟೆಂಟಿನ ನೆರಳಲ್ಲಿ ನಿಶ್ಚೇತನಾಗಿ ಬಿದ್ದರೆ ಇದೇ ಪವಾಡದ Mallamma ಕಣ್ಣು ಬಿಟ್ಕೊಂಡು ಕುಳಿತು ನಮ್ಮ ಚೀಲಗಳ, ನಮ್ಮ ಬೂಟುಗಳ ರಕ್ಷಣೆ ಮಾಡ್ತಾ ಇದ್ಲು.
ಅಲ್ಲಿವರೆಗೂ ಸಿಕ್ಕ ಬಿದುರಿನ ಕಾಡಿನ ನೆರಳ ರಕ್ಷಣೆ ಇನ್ನು ಮುಂದೆ ಭೀಮನ ಕೊಳದವರೆಗೂ ಇಲ್ಲವೇ ಇಲ್ಲ. ಮಟಮಟ ಮಧ್ಯಾಹ್ನದ ಬಿಸಿಲು, ಒಂದಾದ ಮೇಲೆ ಒಂದರಂತೆ ಗುಡ್ಡಗಳು ಹತ್ತೋದು ಇಳಿಯೋದು.
ಹನ್ನೆರಡು ತಾಸು ಕಿಲೋಮೀಟ್ರ್ ನನಗೆ ವಾಚ್ನೆ ಕರೆಕ್ಟ್ ತೋರಿಸವಲ್ತು.
ಭೀಮನ ಕೊಳದ ಪಾತಾಳದಂತಿದ್ದ ಇಳುವು ಇಳಿದು ಕೈಲಾಸ ದ್ವಾರ ಏರ್ತಾ ಇರುವಾಗ ದಿನ ಕಳೆದು ದಟ್ಟ ಕತ್ತಲೆ. ಅಂತಹ ಕತ್ತಲೆಯಲ್ಲೂ ಸಾಗರೋಪಾದಿಯಲ್ಲಿ ನಿಲ್ಲದ ಜನಗಳ ಸಾಲು. ನಿಸ್ತೇಜವಾಗಿದ್ದ ನನ್ನ ತೊಡೆಗಳ ಮಂಡಿಗಳ ಒತ್ತುತ್ತಾ ಕುಳ್ತಾ ಇದ್ದಾಗ ಅವ್ವ ಕೇಳಿದ್ಲು, ಕೈ ಹಿಡಿದು ಮೇಲೆ ಹತ್ತಿಸ್ಲೇ ಎಂದು. ಆ ಕ್ಷಣದಲ್ಲಿ ನನ್ನಲ್ಲೇ ಒಂದು ಪ್ರಶ್ನೆ ಉದ್ಭವ ಆಯಿತು.
ಮಂಡಿ ಮಂಡಿ ಇಲ್ಲ ಇಲ್ಲಲ್ಲ
ಹ್ಞೂ ಫ್ಲಾಟ್ ಫ್ಲಾಟ್ ಆಸ್ಟಿಯೋ ಆರ್ಥರೈಟಿಸ್
ಮಂಡಿ. ಹಾಂ ಹಾಂ
ಹೈ ಗ್ರೇಡ್ನಾಗ ಇದ್ದೆ.
ಅಲ್ಗ ಬೂಟ್ ಹಾಕ್ಯಂಡೀನಿ, ಕೈಯಾಗ ಇದು ಹಿಡ್ಕೊಂಡೀನಿ, ಚಸ್ಮಾ ಹಾಕ್ಯಂಡೀನಿ, ಟೊಪಿಗೆ ಹಾಕ್ಯಂಡೀನಿ, ಕುಂಟಿ ಕುಂಟಿ ನಡಕತ್ತೀನಿ.
ಹ್ಞೂ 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 ಏನು ದನ.
ಕುದುರೆ ಕುದುರೆ ಹೊಡ್ದಂಗೆ ಓಡಕತ್ತಾಳ ಹಂಗೆ.
ಚಾರಣಕ್ಕೆ ಎಂದೇ ಮಾಡಲ್ಪಟ್ಟ ಬೂಟುಗಳು, ಕೋಲು, ಬಿಸಿಲ ರಕ್ಷಣೆಗೆ ಎಂದು ಹಾಕಿದ್ದ ಟೋಪಿ, ಕನ್ನಡಕ ಇಷ್ಟೆಲ್ಲ ಇದ್ರೂ ನನ್ನ ಸುತ್ತಲೂ ನಡೆಯುತ್ತಿದ್ದ ಅವರಲ್ಲಿ ಕೆಲವೊಬ್ಬರು ಐದರಿಂದ ಆರು ವರ್ಷದ ಹಸುಳೆಗಳು, ಎಪ್ಪತ್ತರಿಂದ ಎಂಬತ್ತರ ವಯೋವೃದ್ಧರು, ಬಹುತೇಕರು ಬರಿಗಾಲಲ್ಲೇ ನಡುಗೆ. ಕೆಲವರ ಕಾಲಲ್ಲಿ ರಕ್ತ ಸುರಿತಾ ಇದ್ದರೆ ಅದಕ್ಕೊಂದು ಸುಮ್ಮನೆ ಹಾಳೆಯಿಂದ ಮುಚ್ಚಿದ್ರು. ಎಲ್ಲೂ ನಿಲ್ಲುವ ಸೂಚನೆಯೇ ಇಲ್ಲ. ಯಾಕೆ ಹೀಗೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ದು ಮರುದಿನ mallikarjuna ನ ಗರ್ಭಗುಡಿಯಲ್ಲಿ. ಓಂ ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರ ಅವರೊಂದಿಗಿತ್ತು. ಹೆಜ್ಜೆ ಹೆಜ್ಜೆಯಲ್ಲೂ ಶಂಭೋ ಶಂಕರ, ಹರ ಹರ ಮಹಾದೇವ್ ಎಂಬ ಔಷಧಿ ನೋವು ಬರಲು ಬಿಟ್ಟಿರಲೇ ಇಲ್ಲ. ಜಗವೇ ಇಲ್ಲದವನಿಗೆ ಜಗದೀಶನಿದ್ದಾನಂತೆ, ಬಲವೇ ಇಲ್ಲದವನಿಗೆ ಭೋಲಾಶಂಕರನ ಕೃಪೆ ಇದೆಯಂತೆ. ಆ ನಂಬಿಕೆ, ಆ ಭಕ್ತಿರಸದ ಉನ್ಮಾದ Mallamma ನನ್ನು mallikarjuna ನತ್ತ ನಡೆಸ್ತಾ ಇದ್ದಿಲ್ಲ, ತೇಲಿಸ್ತಾ ಇತ್ತು.